Good morning doctor.
ಬಾರ ಇಲ್ಲಿ. ಏನಿದ್ ಗುಡ್ ಮಾರ್ನಿಂಗು? ನೀನ್ ಹೇಳ್ದೆ ಹೋದ್ರೆ ಬ್ಯಾಡ್ ಮಾರ್ನಿಂಗ್ ಆಗ್ಬಿಡುತ್ತಾ? ಈ ತರ ಬಂದವ್ರಿಗೆಲ್ಲ ಗುಡ್ ಮಾರ್ನಿಂಗ್ ಹೇಳ್ಕೊಂಡು ಟೈಮ್ ವೇಸ್ಟ್ ಮಾಡದೆ ಪೇಷಂಟ್ಗಳು ಅಟೆಂಡ್ ಮಾಡಿ. ಹಾ
ಸರಿ ಡಾಕ್ಟರ್.
ಏನ್ರಿ ನೀವು ಹಾಸ್ಪಿಟಲ್ ಅಲ್ಲಿ ಹೀಗ ಮಾತಾಡೋದು? ಬೆಳಗಿನ ಏನಿದೆ ನಿಮ್ ಸುಪ್ರಭಾತ?
ಯಾರಿಗಾದ್ರೂ ಅಷ್ಟೇ ಟೈಮ್ ಸೆನ್ಸ್ ಇರಬೇಕು, ಗಡಿಯಾರದ ಮುಳ್ಳಿಗೆ ಬೆಲೆ ಕೊಡಬೇಕು.
ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಇನ್ನೇನ್ ಡಾಕ್ಟರ್ ಬಂದ್ಬಿಡ್ತಾರೆ. ಸಮಾಧಾನ ಮಾಡ್ಕೊಳ್ಳಿ.
ಅವನಿಗೇನಾಗಿದೆ?
ಅದು ಅಪೆಂಡಿಸೈಟಿಸ್, ಸಿವಿಯರ್ ಅಪೆಂಡಿಸೈಟಿಸ್. ಇವತ್ ಮಧ್ಯಾಹ್ನ ಆಪರೇಷನ್.
ಯಾರು ಮಾಡ್ತಿದ್ದಾರೆ?
ಡಾಕ್ಟರ್ ಗುರುಮೂರ್ತಿ.
ಏ ಡಾಕ್ಟರ್ ಗುರುಮೂರ್ತಿ ಬರ್ರಿ ಇಲ್ಲಿ.
ಸರ್.
ನಿಮ್ದೇನು ಆಪರೇಷನ್ನು?
ಹೌದು ಸರ್.
ಅವನಿಗೆ ಆಪರೇಷನ್ ಮಾಡೋವಾಗ ಅದನ್ನು ಹಾಗೆ.
ಸರ್
ರೀ,
don't worry, ಇದರಿಂದ ಏನು ನಷ್ಟ ಇಲ್ಲ. ಪ್ರತಿಯೊಬ್ಬನು ತನ್ನ ಮನೆನ ರಿಪೇರಿ ಮಾಡ್ಕೊಂಡ್ಬಿಟ್ರೆ ದೇಶನೇ ರಿಪೇರಿ ಆಗ್ಬಿಡುತ್ತೆ. Don't forget it. ಆಕೆಗೆ ಬೆಳಿಗ್ಗೆ ಡೆಲಿವರಿ ಆಗಿರ್ಬೇಕಲ್ಲ?
ಆಗಿತ್ತು. ಮಗು ಹುಟ್ಟುವಾಗ್ಲೇ ತೀರ್ ಹೋಯ್ತು. Heart problem.
Very bad. ಆಕೆಗೆ ಆ ವಿಷಯ ಗೊತ್ತಾ?
ಇಲ್ಲ.
ಅರೆ, ಅವಳಿ ಜವಳಿನಾ?
ಹೌದು.
ಅವಳಿಗೆ ಗೊತ್ತಾ?
ಇಲ್ಲ, ಆಕೆಗಿನ್ನು ಕಾನ್ಶಿಯಸ್ ಬಂದಿಲ್ಲ.
ಹಾಗಾದ್ರೆ ಅವಳಿಗೆ ಗೊತ್ತಾಗದೆ ಬೇಡ. ಸಿಸ್ಟರ್ ಬಾಯ್ಲಿ ನೋಡು, ಅದ್ರಲ್ಲಿ ಒಂದು ಮಗುನ ಆ ಕಡೆ ವಾರ್ಡಿಗೆ ಶಿಫ್ಟ್ ಮಾಡ್ಬಿಡು. ಯಾರಿಗೂ ಹೇಳ್ಬೇಡ, ನೀನು ಮರ್ತ್ಬಿಡು.
ಆಯ್ತು ಡಾಕ್ಟರ್. ರೀ, this is nonsense.
Yes, of course, this is nonsense. ಡಾಕ್ಟ್ರೇ, ಮನೆ ಒಳಗಡೆ ನಿಮ್ಮ ಅಧಿಕಾರ ನಡೆಸಿ. ಇಲ್ಲಿ ನಾನೇ MD, ನಾನೇ ಬಾಸ್, ನಾನು ಹೇಳಿದ್ದೆ ಫೈನಲ್. ಓಕೆ?
ಡಾಕ್ಟರ್, ನಾನು ಏನ್ ಹೇಳ್ಬೇಕು ಅಂತಿದ್ದೀನಿ ಅಂದ್ರೆ,
ಏನ್ರಿ ನೀವೇನು ಹೇಳ್ಬೇಕಾದಿಲ್ಲ, ಹೇಳ್ಬೇಕಾದ್ರೆ ನಾನೇ ಹೇಳ್ತೀನಿ ಅಲ್ರಿ ಡಾಕ್ಟ್ರೆ. ಒಬ್ಬ ಆಟೋ ಡ್ರೈವರ್ಗೆ ಒಂದೇ ಸತಿ ಎರಡು ಮಕ್ಕಳಾಗ್ಬಿಟ್ರೆ ಅವನು ಹೇಗ್ರಿ ಜೀವನ ಮಾಡ್ಬೇಕು? ಒಂದೇ ಮಗು ಆದ್ರೆ ತುಂಬಾ ಪ್ರೀತಿಯಿಂದ ಚೆನ್ನಾಗಿ ಆರೋಗ್ಯಕರವಾಗಿ ಬೆಳೆಸ್ತಾನೆ. ಆ ಇನ್ನೊಂದು ಮಗು ಇನ್ನೊಂದ್ ಕಡೆ ಬೆಳಿಲಿ ಬಿಡಿ, ಶಂಕರ್ ಗುರು ತರ.
ಸರ್ ನಿಮ್ ಟ್ರೀಟ್ಮೆಂಟ್ ತುಂಬಾನೇ ಡಿಫ್ರೆಂಟ್ ಆಗಿದೆಯಲ್ಲ ಸರ್?
ಅದೇ ನನ್ನ ಸ್ಪೆಷಾಲಿಟಿ. ಆಪರೇಷನ್ ಸಕ್ಸಸ್ ಆಗಬೇಕು, ಪೇಷಂಟು ಆರೋಗ್ಯವಾಗಿರ್ಬೇಕು. That's all.
Sir, ಬೀಚಲ್ಲಿ ಅನ್ಕಾನ್ಶಿಯಸ್ ಆಗಿ ಬಿದ್ದಿದ್ಲು ಅಂತ ತಂದು ಸೇರ್ಸಿದ್ರಲ್ಲ, ಅವಳೇ ಸರ್ ಇವಳು.
ನನಗೆ ಗೊತ್ತಿಲ್ವೇನಯ್ಯ? ಯಾವ್ದೇ ನಿನ್ ವಾರ್ಡು?
18.
ಮತ್ತೆ ಇಲ್ಲೇನು ಬಯೋಸ್ಕೋಪ್ನಲ್ಲಿ ಬಗ್ ನೋಡ್ತಿದೀಯಾ?
ಆ ಹುಡುಗಿ ಕೂಗ್ಕೋತಾ ಇದ್ಲು.
ನಾವಿದ್ದೀವಿ ನೋಡ್ಕೊಳ್ಳೋದಕ್ಕೆ, ಹೋಗು.
Sorry sir.
ಬಿಡಿ ನನ್ನ, ನಾನ್ ಯಾರು? ನನ್ಗೆ ಹೇಳಿ, ನಾನ್ ಯಾರು? ನನಗ್ ಗೊತ್ತಾಗ್ಬೇಕು ನಾನ್ ಯಾರು ಅಂತ.
That's good.
Excuse me sir, ಆ ಹುಡುಗಿನ ಸಾಯಿಸೋವರೆಗೂ ನಿಮ್ಗೆ ಸಮಾಧಾನ ಆಗಲ್ವಾ?
Excuse me sir, ಆ ಹುಡುಗಿನ ಸಾಯಿಸೋವರೆಗೂ ನಿಮ್ಗೆ ಸಮಾಧಾನ ಆಗಲ್ವಾ?
ಏನ್ರಯ್ಯ, ನನ್ನ 20 ಇಯರ್ಸ್ ಎಕ್ಸ್ಪೀರಿಯನ್ಸ್ ನಲ್ಲಿ ನನ್ನ ಟ್ರೀಟ್ಮೆಂಟು ಕ್ಯಾಲ್ಕುಲೇಷನ್ ಮಿಸ್ ಆಗಿದ್ದೇ ಇಲ್ಲ. ಈಗ ನನ್ನಲ್ಲಿ ಅಂತ ಅಪರಾಧ ಏನ್ ಕಂಡಿಡ್ದಿದ್ದು?
ಅಲ್ಲ ಸರ್, ಆ ಹುಡುಗಿ ಆಸ್ಪತ್ರೆಗೆ ಬಂದು ಹತ್ತತ್ರ ಒಂದು ತಿಂಗಳಾಯ್ತು. ಅವಳಿಗೆ ಜ್ಞಾನ ಬಂದಾಗ್ಲೆಲ್ಲ ಅವಳನ್ನು ಕಂಟ್ರೋಲ್ ಮಾಡೋಕ್ಕೋಸ್ಕರ ಕಂಟಿನ್ಯೂಸ್ ಆಗಿ ಇಂಜೆಕ್ಷನ್ ಕೊಡಿಸ್ತಾನೆ ಇದ್ದೀರಾ. ನೀವು ಇದೇ ರೀತಿ ಇಂಜೆಕ್ಷನ್ ಕೊಡಿಸ್ತಾ ಇದ್ರೆ ನಾಳೆ ಅವಳಿಗೆ ಸೈಡ್ ಎಫೆಕ್ಟ್ಸ್ ಬರೋ ಚಾನ್ಸಸ್ ಇರುತ್ತಲ್ವಾ ಸರ್?
ಹೌದ್ರಿ, ಅವಳಿಗೆ ಹಳೇದು ಯಾವುದು ನೆನಪಿಲ್ಲ. ಪ್ರತಿಯೊಂದು ಸಲ ಪ್ರಜ್ಞೆ ಬಂದಾಗ್ಲೂ ನಾನ್ ಯಾರು ನಾನ್ ಯಾರು ಅಂತ ಓವರ್ ಥಿಂಕ್ ಮಾಡಿ ಸ್ಟ್ರೈನ್ ಮಾಡ್ಕೊಂಡ್ರೆ ಬ್ರೈನ್ ಹ್ಯಾಮರೇಜ್ ಆಗೋದಿಲ್ವಾ?
ಕರೆಕ್ಟ್, ಖಂಡಿತ ಬ್ರೈನ್ ಹ್ಯಾಮ್ರೇಜ್ ಆಗುತ್ತೆ
ಜೊತೆಗೆ ಸೈಡ್ ಎಫೆಕ್ಟ್ಸೂ ಆಗುತ್ತೆ.
ಸ್ಟಾಪ್ it ಐಸೆ. ಅದು ಬರುತ್ತೆ ಇದು ಬರುತ್ತೆ ಅಂತ ಹೆದರ್ಸೋ ಬದಲು ಆ ಹುಡುಗಿ ನಾರ್ಮಲ್ ಪೊಸಿಷನ್ಗೆ ಬರ್ತಕ್ಕಂಥದ್ದು ಏನಾದ್ರೂ ಐಡಿಯಾ ಇದೇನ್ರಿ?
ಇದೆ, ಅದನ್ನ ನಾನು ಹೇಳ್ತೀನಿ.
ಆ ಯಾರೇ ನೀನು?
Sir. Psychiatrist.
ಯಾವ ಹಾಸ್ಪಿಟ್ಲು?
ನಮ್ಮ ಹಾಸ್ಪಿಟ್ಲ್ ನಿನ್ನೆ ತಾನೇ ಮೇಡಮ್ ಅಪಾಯಿಂಟ್ ಮಾಡಿದ್ರು.
ಓ, ಹೋಮ್ ಮಿನಿಸ್ಟರ್ ರೆಕಮೆಂಡೇಶನ್. ಈ ರೆಕಮೆಂಡೇಶನ್ ತೊಲಗೋವರೆಗೂ ದೇಶ ಉದ್ಧಾರ ಆಗಲ್ಲ.
Excuse me,
nothing. ಈ ಸೈಕಿಯಾಟ್ರಿಸ್ಟ್ ಅಂದ ತಕ್ಷಣ ಗುರುತು ಸಿಕ್ಬಿಡ್ತಾರೆ ನೋಡಿದ್ರೆ. ಆದ್ರೆ ನಿಮ್ಮನ್ನ ನೋಡಿದ್ರೆ ಯಾಕೋ ಈ ಬೀದಿನಲ್ಲಿ ಸೋಂಪು ಪುಡಿ ಮಾರೋ ತರ ಇದ್ದೀರಾ.
what
Nothing, joke. ಏ ಚೇರ್ ಹಾಕ ಕೂತ್ಕೊಳ್ಳಿ. ಏ please please,
ಕೂತ್ಕೊಳ್ಳಿ sir.
appearance can be totally deceptive. ನನ್ನ ಪರ್ಫಾರ್ಮೆನ್ಸ್ ನೋಡಿ.
let us come to track.
ಈಗ ಆ ಹುಡುಗಿಗೆ ಇಂಜೆಕ್ಷನ್ನೇ ಕೊಡದೆ ಕೂಲ್ ಡೌನ್ ಮಾಡಬೇಕು ಅಷ್ಟೇ ತಾನೇ?
Yes yes.
ಆ ಹುಡುಗಿ ಸಂಬಂಧಿಕರನ್ನ ಯಾರನ್ನಾದ್ರೂ ಅವಳನ್ನೆದುರು ಕರ್ಕೊಂಬಂದು ನಿಲ್ಸಿದ್ರಾಯ್ತು. ಆ
ಎಳೆಯ ಮೇಲೆ. ಓ, ಏನು ದೊಡ್ಡ ಐಡಿಯಾ ಕೊಡೋದಕ್ಕೆ ಬಂದ್ಬಿಟ್ಟ. ಇದು ನನಗೆ ಗೊತ್ತಿರ್ಲಿಲ್ಲ. ಅವಳು ಇಲ್ಲಿಗೆ ಬರ್ತಿದ್ದಾಗೆ ಇಮ್ಮಿಡಿಯೇಟ್ ಆಗಿ ಪೇಪರ್ಗೆ ಟಿವಿಗೆ ನನ್ನ ಸ್ವಂತ ದುಡ್ಡಿನಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀನಿ. ಇದುವರೆಗೂ ಯಾರೂ ಬಂದಿಲ್ಲ.
ಹಾಗಲ್ಲ ಡಾಕ್ಟ್ರೆ, ಹಳೇದು ಯಾವುದು ಅವಳು ಜ್ಞಾಪಕ ಇಲ್ಲ ಅಂತೀರ. ಅವಳ ಸಂಬಂಧಿಕರೇ ಇಲ್ಲಿಗೆ ಬಂದರು ಹೊಸದಾಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಬೇಕು. ಪರಿಸ್ಥಿತಿ ಹೀಗಿರುವಾಗ ಯಾರನ್ನಾದ್ರೂ ಸೆಟಪ್ ಮಾಡಿ ಅವಳ ಮುಂದೆ ನಿಲ್ಸಿದ್ರಾಯ್ತು.
Setup
Very good idea.
ಯೋ, ನೀನು ವಾರ್ಡ್ 18 ಇಲ್ಲೇನೆ ಕೆಲಸ ನಿನ್ಗೆ?
ನಾನು ಈ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದೀನಲ್ಲ, ಹೋಗ್ತೀನಿ. But idea is very good.
ಯಾರನ್ನಾದ್ರೂ ಸೆಟಪ್ ಮಾಡಿ ಅವಳ ಮುಂದೆ ನಿಲ್ಸಿದ್ರಾಯ್ತು. ಯಾರನ್ನಾದ್ರೂ ಸೆಟಪ್ ಮಾಡಿ ಅವಳ ಮುಂದೆ ನಿಲ್ಸಿದ್ರಾಯ್ತು.
Idea.
Please control yourself madam, please please madam.
ನೋಡಮ್ಮ, ನಿನ್ ಪ್ರಾಬ್ಲಮ್ ಸಾಲ್ವ್ಡ್. ನಿನ್ ಬಯೋಡೇಟಾ ಎಲ್ಲ ನನಗೆ ಗೊತ್ತಾಗೋಯ್ತು. ನೀನೀಗ ಸ್ವಲ್ಪ ಹೊತ್ತಿಗೆ ಮುಂಚೆ ನಿದ್ದೆ ಮಾಡ್ತಿದ್ಯಲ್ಲ, ಆಗ ನಿಮ್ ಯಜಮಾನ್ರು ಇಲ್ಲಿಗೆ ಬಂದಿದ್ರು.
ಯಜಮಾನ್ರ?
ಹೌದಮ್ಮ.
ನನಗ್ ಮದ್ವೆ ಆಗಿರೋ ನೆನ್ಪೇ ಇಲ್ವಲ್ಲ.
ನಿನ್ ಹೆಸರೇ ನಿನಗೆ ನೆನಪಿಲ್ಲ, ನಿನ್ ಮದುವೆಯಲ್ಲಿ ನೆನಪಿರ್ತದೆ. ಯಾಕಮ್ಮ ಹಾಗೆ ನೋಡ್ತಿದ್ದೀಯಾ?
ನನ್ ಗಂಡ ಇದ್ದಿದ್ರೆ ಇಷ್ಟ್ ದಿವ್ಸ ನನ್ನ ನೋಡಕ್ಕೆ ಯಾಕೆ ಬರ್ಲಿಲ್ಲ?
ಯಾಕೆ ಬಂದಿಲ್ಲ ಅಂತ ಅಂದ್ರೆ ನೀನಿಲ್ಲಿರೋದು ಅವ್ನಿಗೆ ಹೇಗಮ್ಮ ಗೊತ್ತಾಗುತ್ತೆ? ನಿನಗೋಸ್ಕರ ಅವನು ಹುಡುಕದೇ ಇರೋ ಜಾಗ ಇಲ್ಲ, ಮಾಡದೇ ಇರೋ ಪ್ರಯತ್ನ ಇಲ್ಲ. ಇವತ್ತು ಗೊತ್ತಾಯ್ತಮ್ಮ ಅವನಿಗೆ ನೀನ್ ಇಲ್ಲಿರೋದು ಲಲಿತಾ.
ಲಲಿತನಾ?
ಹ್ಞೂ, ನಿನ್ ನೋಡಿದ ತಕ್ಷಣ ನಿನ್ ಗಂಡ ಲಲಿತಾ ನಿನಗಿಂತ ಪರಿಸ್ಥಿತಿನ ಅಂತ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾಗ್ಲೇ ಅಮ್ಮ ನನಗ್ ಗೊತ್ತಾಗಿದ್ದು ನಿನ್ನ ಹೆಸರು ಲಲಿತಾ ಅಂತ. ಏ ಗುರುಮೂರ್ತಿ
ಸರ್.
ಏನ್ರಿ ಅವನು ಲಲಿತಾ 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 ಅಂತ ಬಿಕ್ಕಿ ಬಿಕ್ಕಿ ಹೇಳ್ತಿರ್ಲಿಲ್ವಾ?
ಹೌದು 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 ಹೌದು.
ನನ್ನ ಮಕ್ಕಳ ತೆಗಿಯೋದಿಲ್ಲ, ತೆಗೆದ್ರೆ ಮುಚ್ಚೋದೇ ಇಲ್ಲ. ಲಲಿತಾ, ನೀನ್ ಆಸ್ಪತ್ರೆಗೆ ಬಂದಾಗನಿಂದ ಒಂದೇ ಡ್ರೆಸ್ನಲ್ಲಿದ್ದೀಯ ಅಂತ ಬೇಜಾರ್ ಮಾಡ್ಕೊಂಡು ನಿನ್ ಗಂಡ ಒಂದ್ ಸೀರೆನ ಕೊಟ್ಬಿಟ್ಟು ಹೋಗಿದಾನಮ್ಮ. ಕೊಡ್ರಿ ಇಲ್ಲಿ, ತಗೋಮ್ಮ, ಸ್ನಾನ ಮಾಡ್ಕೊಂಡು ಉಟ್ಕೋಕಂದ ತಗೋಮ್ಮ. ಡಾಕ್ಟರ್ ಗುರುಮೂರ್ತಿ, ಮಗುಗ್ ಸ್ನಾನಕ್ಕೆ ವ್ಯವಸ್ಥೆ ಮಾಡಿ.
ಸರ್. ಆಗ್ಲಿ ಸರ್.
ಡಾಕ್ಟರ್ ಕಲ್ಯಾಣ್ ಬನ್ರಿ ಇಲ್ಲಿ ಮಾತಾಡೋದು.
Yes sir. Okay sir.
ಆಕೆ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂಡು ಬರ್ತಿದ್ದಾಗೇನೆ,
ಅಯ್ಯಯ್ಯೋ ಬೇಡ ಡಾಕ್ಟ್ರೇ ಬೇಡ.
ಏ ಪೆಗ್ಗ, ಡಾಕ್ಟರ್ ಹೇಳಿದ್ದು ಇಲ್ಲಿವರೆಗೂ ಲವ್ಲಿ ಆಗಿ ಆ ಹುಡುಗಿದೊಂದು ಫೋಟೋ ತೆಗಿ ಅಂತ, ಗೊತ್ತಾಯ್ತಾ?
ನೀನು ನೀನು
This is my ward, I will go. ಡಾಕ್ಟ್ರೆ, ನಾನ್ ಬಿಡಲ್ಲ, ಫಾಲೋ ಮಾಡ್ತಾನೇ ಇರ್ತೀನಿ.
ರೀ, ಏನ್ರಿ ಡಾಕ್ಟ್ರೆ, ಒಂದು ತಿಂಗಳಿಂದ ನೋಡ್ತಾ ಇದ್ದೀನಿ, ವಾರ್ಡ್ 18 ಆಕ್ಯುಪೈ ಮಾಡ್ಕೊಂಡು ಟ್ರಿಮ್ ಆಗಿ ಡ್ರೆಸ್ ಮಾಡ್ಕೊಂಡು ಓಡಾಡ್ತಾ ಇದ್ದಾನಲ್ಲ, ಅವ್ನ ಕಾಯಿಲೆ ಏನ್ರಪ್ಪ?
ಅದೇ ನನಗೂ ಅರ್ಥ ಆಗ್ತಿಲ್ಲ ಡಾಕ್ಟ್ರೆ.
ತಮಾಷೆ ಮಾಡೋಕೊಂದ್ ಮಿತಿ ಬೇಡ. ಆ ಹುಡುಗಿ ಆಲ್ರೆಡಿ ಅಪ್ಸೆಟ್ ಆಗಿದ್ದಾಳೆ.
No more argument. Amnesia patient ವಾಸಿ ಆಗೋದ್ರಲ್ಲಿ ಎಷ್ಟು ಪರ್ಸೆಂಟ್ ಗ್ಯಾರಂಟಿ?
50% ಡಾಕ್ಟರ್.
ಆಗ್ದೇನೂ ಇರ್ಬೋದು.
ಹೌದು, ಒಂದ್ ವೇಳೆ ಆಗದೆ ಹೋದ್ರೆ ಪಾಪ ಎಳೆ ಹುಡುಗಿ ಭವಿಷ್ಯ ಏನು ಅಂತ ಯಾರಾದ್ರೂ ಯೋಚನೆ ಮಾಡಿದ್ದೀರಾ?
ಅದ್ ಸರಿ, ನಿನ್ ಗಂಡ ಇದ್ದಾನೆ ಅಂತ ಸುಳ್ಳು ಹೇಳಿದ್ದೀರಲ್ಲ, ಅವ್ನ್ ಎಲ್ಲಿಂದ ಕರ್ಕೊಂಡ್ ಬರ್ತೀರಾ?
ಕರ್ಕೊಂಡ್ ಬರ್ತೀನಿ ಕಣೆ.
ಯಾರ್ನ?
ಒಬ್ಬ ಆಪದ್ ಬಾಂಧವ ಇದ್ದಾನೆ.
ಕುಡಿ ಕುಡಿಯಲ್ಲ.
ಯೋ, ನಿಮ್ ಹಾಸ್ಪಿಟಲ್ ಪೇಷಂಟ್ಸೇ ಇಲ್ಲ ಅಂದ್ಬಿಟ್ಟು ನೆಟ್ಟಿಗೆ ಬಂದು ಗುದ್ಬಿಟ್ಟು ತಗೊಂಡೋಗಿ ಅಡ್ಮಿಟ್ ಮಾಡ್ಕೋತೀರಾ?
ಏ ಹಾಗೆಲ್ಲ ಅಲ್ಲ, ಡಾಕ್ಟರ್ ಇಮಿಡಿಯೇಟ್ ಕರ್ಕೊಂಬರಕ್ಕೆ ಹೇಳಿದ್ದಾರೆ.
I am sorry doctor, ನನ್ನಿಂದ ಆಗೋದಿಲ್ಲ.
<laughs> ಹಾಗಂದ್ರೆ ಹೇಗೆ ಪ್ರೆಸ್ಸು? 5 ಗಂಟೆಗೆ ಸರಿಯಾಗಿ ನಿನ್ ಗಂಡನ್ನ ಕರ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ.
ಅದಕ್ಕೆ ಯಾಂದಳ್ಳಿ ನಾನೇ ಸಿಗ್ದೆ ನಿಮಗೆ. ಹಾ
ಮುನಿಸ್ಕೋಬೇಡಿ ಬ್ರದರ್, ನೀವು ಒಂಥರ ಮದ್ವೆ ಆಗಿರೋ ಬ್ಯಾಚುಲರ್ ಇದ್ದ ಹಾಗೆ.
ಹಾ
ಮಗು ಬೇರೆ ಇದೆ.
ಸರಿ.
ಆ ಹುಡುಗಿ ಜೊತೆಲಿದ್ರೆ ಒಂಥರ ಸೆಟಪ್ ಆಗಿರುತ್ತೆ.
ಆ ಸೆಟ್ಟಪ್ಪ ತೆಗೆದು ಬಿಟ್ಟೆ ಅಂದ್ರೆ ಬದ್ನೆಕಾಯಿ ಮೂಗ್ ಹಾಗೆ ಬಜ್ಜಿ ಆಗ್ಬಿಡ್ಬೇಕು ನಿನಗೆ.
Cool down press, cool
ತೆಗೀರಿ ಕೈನ. ಓ, ಊರಲ್ಲಿ ಬೇಕಾದ ಸಂಬಂಧಗಳಿದೆ, ಅಣ್ಣನೋ ತಮ್ಮನೋ ಅಂತ ಹೇಳತ್ತಾನೆ, ಗಂಡ ಅಂತ ಯಾಕ್ರಿ ಹೇಳಿದ್ರಿ ನೀವು?
ಹೇಳ್ಬೋದಾಗಿತ್ತು ಪ್ರೆಸ್ಸು, ಅದ್ರ ನಡ್ಕೋಬೇಕಲ್ಲ. ಈಗ ಈ ನನ್ನ ಮಗ ಗುರುಮೂರ್ತಿ ಇದಾನಲ್ಲ, ಯಾಕೆ ಕಚ್ಬಿಡು. ಇವನು 3 ತಿಂಗಳ ಹಿಂದೆ ಒಂದು ಹುಡುಗಿನ ತಂಗಿ ತಂಗಿ ಅಂತಿದ್ದ. ಈಗ ಆಕೆಗೆ 3 ತಿಂಗಳು. ಶಿಷ್ಯ ಕೈ ಚಳಕ ತೋರಿಸ್ಬಿಟ್ಟ. ಆಹಾ, ಈ ನನ್ನ ಮಗ ಇದಾನಲ್ಲ ಬದ್ನೆಕಾಯಿ ಮಗು.
ನೆಕ್ ಬಿಡ್ರಿ.
ಮನೆ ಈ ಕಡೆ. ಮೊನ್ನೆ ಏನಾಯ್ತು ಗೊತ್ತಾ, ನಮ್ಮ ಆಸ್ಪತ್ರೆಗೆ ಒಂದು ಹೊಸ ನರ್ಸ್ ಒಬ್ಳು ಬಂದ್ರೆ ಅವಳನ್ನ ಇವನು ಅಕ್ಕ ಅಕ್ಕ ಅಂತಿದ್ದ. ಒಂದ್ ದಿವಸ ರೌಂಡ್ಸ್ ಬರ್ತಾ ಇದ್ದೀನಿ, ಒಂದು ರೂಮಿನ ಕಿಟಕಿಯಿಂದ ನೋಡಿದ್ರೆ ಇವನು ಅವಳು ಪಕ್ಕ ಪಕ್ಕ.
ಡಾಕ್ಟ್ರೇ,
ಅವಳಿಗೆ ಅರ್ಥ ಆಯ್ತು ಬಿಡಯ್ಯ. ಪ್ರೆಸ್ಸು ಬಾಯಿಲೆ ನೋಡಿದ್ಯಾ ಪ್ರೆಸ್ಸು, ಬಾಯಿನಲ್ಲಿ ಏನ್ ಬೇಕಾದ್ರೂ ಹೇಳ್ಬಹುದು, ಆ ಥರ ನಡ್ಕೋಬೇಕಲ್ಲ. ಈಗ ನೀನು ಇದ್ದೀಯ, ನಿನ್ನ ಜೊತೆ ಆಕೆನ ಹೆಂಡತಿ ಅಂತ ಕಳಿಸಿದ್ರೆ ನಾನ್ ನೆಮ್ಮದಿಯಾಗಿರ್ಬೋದಾ?
ನೋಡಿ, ಬೆಣ್ಣೆ ಹಚ್ಚೋ ಕೆಲಸ ಎಲ್ಲ ನನ್ನ ಹತ್ರ ಇಟ್ಕೋಬೇಡಿ, ನೀವು ಬೇರೆ ಯಾರನ್ನ ನೋಡ್ಕೊಳ್ಳಿ ಹೋಗಿ.
ಡಾಕ್ಟರ್ 4:20 ಟೈಮು.
ಆ ಓ ತಿರುಗಿಸಿಡ ಹಿಂದಕ್ಕೆ. ಓ ಪ್ರೆಸ್ಸು ಪ್ರೆಸ್ಸು, ಓ ನಿಲ್ಸಯ್ಯ ನಿಲ್ಸಯ್ಯ, ಸ್ವಲ್ಪ ನಿಲ್ಸಯ್ಯ. ಸೆಲ್ಫಿಶ್ ಫೆಲೋ, ಸ್ವಾರ್ಥಿ ನೀನು.
ಯಾರು ನಾನಾ?
ಮತ್ತೇನೇನು, ಅವಳನ್ನ ನನ್ನ ಆಸ್ಪತ್ರೆಗೆ ಯಾಕೆ ಕರ್ಕೊಂಬಂದೆ ಹೇಳು ಮ್ಯಾನ್? ಪರ್ಟಿಕ್ಯುಲರ್ ಆಗಿ ನನ್ನ ಹತ್ರ ಯಾಕೆ ಕರ್ಕೊಂಬಂದೆ?
ಅದು ಬೇರೆ ಆಸ್ಪತ್ರೆಗೆ ತಗೊಂಡೋಗಿದ್ರೆ ದುಡ್ಡು ಕಾಸು ಅಂತ ಏನೋ ಕೇಳ್ತಿದ್ರು.
ಆಮೇಲೆ
ಆಮೇಲೆ ಆಪರೇಷನ್ ಮಾಡುವಾಗ ಸೈನು ಅದು ಇದು ಅಂತ ಮಾಡಿಸ್ಕೊತಾ ಇದ್ರು.
ಆಮೇಲೆ ಆಮೇಲೆ
ಆಮೇಲೆ ಆಪರೇಷನ್ ಮಾಡಿ ಏನು ಹೆಚ್ಚು ಕಡಿಮೆ ಆದ್ರೆ ಪೊಲೀಸು ಕೋರ್ಟು ಕೇಸು ಅಂತ ಆಗೋದು. ಅದಕ್ಕೆ
ಅದು ಅದು ಪಾಯಿಂಟ್ ಅಂದ್ರೆ 12 ಆಣಿ ಪ್ರೆಸ್ ಇಟ್ಟರು ನಿನಗೆ ಇಷ್ಟೊಂದು ಬುದ್ಧಿ ಇದೆ, ನೀನು ತಪ್ಪಿಸ್ಕೊಳ್ಳಕ್ಕೋಸ್ಕರ ಅಡ್ವಾನ್ಸ್ ಆಗಿ ಥಿಂಕ್ ಮಾಡಿದ್ದೀಯ. ನಾನು ಅವಳು ಯಾರು ಏನು ಅಂತ ಗೊತ್ತಿಲ್ಲದೆ ಅವಳ ಹತ್ರ ಸಿಗ್ನೇಚರು ಹಾಕಿಸ್ಕೊಳ್ಳದೆ ಮೇಜರ್ ಆಪರೇಷನ್ ಮಾಡಿದ್ದೀನಲ್ಲ, ಅಕಸ್ಮಾತ್ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ನನ್ನನ್ನು ಒದ್ ಒಳಗಾಗ್ತಿರ್ಲಿಲ್ವಾ?
ಡಾಕ್ಟರ್ ಒಳಗೆ ಹೋದ್ರೆ ಆಸ್ಪತ್ರೆ ಲಾಕ್ಔಟ್ ಆಗುತ್ತೆ,
ಅವ್ರನ್ನ ನಂಬ್ಕೊಂಡು ನೂರಾರು ಫ್ಯಾಮಿಲೀಸ್ ಇದೆ.
ಲಕ್ಷಾಂತರ ಪೇಷಂಟ್ಗಳಿದ್ದಾರೆ.
ನಿನಗೋಸ್ಕರ ಎಷ್ಟೊಂದು ರಿಸ್ಕ್ ತಗೊಂಡಿದ್ದೀನಿ, ನನಗೋಸ್ಕರ ಒಂದು ಸಣ್ಣ ಹೆಲ್ಪ್ ಮಾಡೋಕ್ಕಾಗಲ್ವಾ ಮ್ಯಾನ್?
ಮನುಷ್ಯತ್ವ ಇರೋನಿಗೆ ಮಾತ್ರ ಮನುಷ್ಯ ಅಂತಾರೆ.
ಅದಿಲ್ದೇ ಇರೋರ್ನ ಏನು ಅಂತ ಹೇಳ್ತಾರೆ?
ಸತ್ತ ಮೇಲೆ ಯಾರು ಏನು ಹೊತ್ಕೊಂಡು ಹೋಗಲ್ಲ, 4 ಜನ ನಮ್ಮನ್ನೇ ಹೊತ್ಕೊಂಡು ಹೋಗ್ಬೇಕು.
ಬದುಕಿರ್ಬೇಕಾದ್ರೆ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಿ ಸಾಯ್ಬೇಕು.
4 ಜನಕ್ಕೆ ಬೇಡ, ಕನಿಷ್ಠ ಪಕ್ಷ ಒಬ್ಬನ್ಗಾದ್ರೂ ಸಾಕು.
Stop it!
ಇಲ್ಲ, ನಾನು ಇದಕ್ ಮುಂಚೆ ಇವ್ರನ್ನ ನೋಡಿರೋ ನೆನಪೇ ಇಲ್ಲ.
ಸ್ವಲ್ಪ ಬಾಯಿ ತೆಗಿಯಪ್ಪ, ಬಾಯಿಗೆ ಸಕ್ಕರೆ ಹಾಕ್ಬೇಕು. ಬಾಯಿನಲ್ಲಿ ಮಚ್ಚೆ ಇಟ್ಕೊಂಡಿದ್ಯೇನೆಯ ಲಲಿತಾ? ಇಲ್ಲಿಗೆ ಬರೋದಕ್ ಮುಂಚೆ ಇದೇ ಮಾತನ್ನ ಇವನು ಹೇಳದ್ನಮ್ಮ. ಡಾಕ್ಟ್ರೇ, ನನ್ನ ಹೆಂಡತಿಗೆ ಪ್ರಜ್ಞೆ ಬಂದ್ಮೇಲೆ ಮೊದಲನೇ ಸಲ ನೋಡ್ತಾ ಇದ್ದೀನಿ, ಹಳೇದು ಯಾವ್ದು ಅವಳಿಗೆ ಜ್ಞಾಪಕ ಇರೋದಿಲ್ಲ ಅಂತ ಹೇಳ್ಬಿಟ್ಟಿದ್ದೀರಾ. ಈಗ ಅವಳನ್ನ ನೋಡಿದ ತಕ್ಷಣ ಇದಕ್ ಮುಂಚೆ ಇವನ್ ನೋಡಿದ್ ನೆನಪೇ ಇಲ್ಲ ಅಂದ್ಬಿಟ್ಲು ಅಂತಂದ್ರೆ ಏನ್ ಮಾಡೋದು ಅಂದ. ನೀನು ಹಾಗೆ ಅಂದ್ಬಿಟ್ಟಿಯಲ್ಲಮ್ಮ.
ಇಲ್ಲ ಡಾಕ್ಟರ್, ನನ್ಗೇನೋ ಅನುಮಾನ. ಅವನಿರೋ ಹುಟ್ಟು ನೋಡಿ.
ಏನ್ ಮಾಡೋದಮ್ಮ, ಅವನು ಹುಟ್ಟೇ ಹಾಗೆ.
ನಿಜವಾಗ್ಲೂ ನಾನು ಅವ್ರ ಹೆಂಡತಿ ಆಗಿದ್ದಿದ್ರೆ ನೋಡಿದ ತಕ್ಷಣ ಹತ್ರ ಬಂದು ತಪ್ಕೊಳ್ಬೇಕಾಗಿತ್ತಲ್ವಾ?
ನಾನ್ ಬಿಟ್ಬಿಡ್ತೀನ? ಅವನ್ ತರನೇ ಇನ್ನೂ ಒಂದಿಬ್ರು ಬಂದು ತಪ್ಕೊಂಡ್ಬಿಟ್ರೆ ತಪ್ಕೊಂಡವ್ರ ಜೊತೆಲೆಲ್ಲ ನಿನ್ ಕಳ್ಸ್ಬಿಡಕ್ಕಾಗತ್ತಾ? ಅದಕ್ಕೆ ನಾನ್ ಹೇಳ್ದೆ, ಅಪ್ಪ ಅವಳೇ ನಿನ್ ಹೆಂಡತಿ ಲಲಿತಾ ಅನ್ನೋದಕ್ಕೆ ಆಧಾರ ಏನು ಅಂತ ಅಂದೆ. ಅದಕ್ಕೆ ಆ ಪಾರ್ಟಿ ಏನ್ ಹೇಳ್ದೆ ಗೊತ್ತಾ? ಬೈಲಿ, ಗಂಡ ಹೆಂಡತಿ ಮಧ್ಯೆ ಬೇಕಾದಷ್ಟು ರಹಸ್ಯಗಳಿರ್ತವೆ, ಅದನ್ನೆಲ್ಲ ಹೇಳ್ಬಾರ್ದು, ಆದ್ರೂ ಹೇಳ್ತೀನಿ ಕೇಳಿ. ಅವಳ ತೊಡೆ ಮೇಲೆ ಸಾಸರ್ ಸೈಜ್ ಇಷ್ಟಗಲ ಮಚ್ಚೆ ಇದೆ ಎಂದ. ಈಗ ನೀನು ಒಳಗಡೆ ಹೋಗಿ ಆ ಮಚ್ಚೆ ಇದೆಯೋ ಇಲ್ವೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಬಾ. <laughs> ಏನ್ ಪ್ರಸು ಯೋಚನೆ ಮಾಡ್ತಿದ್ದೀಯಾ? ನಾನು ಮೆಡಿಕಲ್ ಚೆಕಪ್ ಆಕೆಗೆ ಮಾಡೋವಾಗ್ಲೇ ಆ ಮಚ್ಚೆನ ಗಮನಿಸಿದ್ದೆ.
ಅಯ್ಯೋ,
ಸಮಯ ಬಂತು, ಉಪಯೋಗಿಸ್ಬಿಟ್ಟೆ. ವರ್ಕೌಟ್ ಆಗುತ್ತೆ. ಏನಮ್ಮ ಚೆಕ್ ಮಾಡಿದ್ಯಾ? ಇದೆಯಾ ಇಲ್ವಾ? ಒಂದ್ ವೇಳೆ ಇವನೇನಾದ್ರೂ ರೀಲ್ ಬಿಟ್ಟಿದ್ರೆ ಒದ್ದು ಜೈಲ್ಗೆ ಹಾಕ್ಸ್ಬಿಡ್ತೀನಿ ಹೇಳು.
ಇಲ್ಲ, ಅವ್ರು ಹೇಳಿದ್ದು ನಿಜ.
<laughs> ಪ್ರೆಸ್ಸು ಟಾಸ್ ವಿನ್ ಆಗ್ಬಿಟ್ಟೆ, ಕಂಗ್ರ್ಯಾಚುಲೇಷನ್. ಇನ್ನ ಮ್ಯಾಚ್ ವಿನ್ ಆಗ್ಬೇಕು.
ಫೋಟೋ ನಾನೇ ಅರೇಂಜ್ ಮಾಡಿದ್ದು, ಚೆನ್ನಾಗಿದೆ ಅಲ್ವಾ? Enjoy yourself, enjoy.
ನಾವೀ ಫೋಟೋನ ಯಾವಾಗ ತೆಗೆಸ್ಕೊಂಡ್ವಿ?
ಅದು ಮದುವೆ ಆದ ಹೊಸರಲ್ಲಿ ನಾನು ನೀನು ಚಿಲ್ಡ್ರನ್ಸ್ ಪಾರ್ಕ್ ಹೋಗಿದ್ವಿ, ಅಲ್ಲೊಬ್ಬ ಫೋಟೋಗ್ರಾಫರ್ ತಕ್ಕೊಟ್ಟ.
ಅದ್ ಸರಿ, ಈ ಫೋಟೋದಲ್ಲಿ ನೀವ್ ಮಾತ್ರ ನಗ್ತಾ ಇದ್ದೀರಿ, ನಾನ್ ಯಾಕೆ ಮುಖ ಊದಿಸ್ಕೊಂಡಿದ್ದೀನಿ? ಯಾಕ್ರಿ?
ಅದು ಚಿಲ್ಡ್ರನ್ಸ್ ಪಾರ್ಕಲ್ಲಿ ಒಬ್ಬ ಕಡಲೆಕಾಯಿ ಮಾರ್ಕೊಂಡ್ ಬರ್ತಾ ಇದ್ದ. ನೀನು ಕಡಲೆಕಾಯಿ ಬೇಕು ಅಂತ ಕೇಳಿದೆ. ಅದಕ್ಕೆ ನಾನು ಹೇಳಿದೆ, ನೋಡಮ್ಮ ಚಿಲ್ಡ್ರನ್ಸ್ ಪಾರ್ಕ್ನ ಕಾರ್ಪೊರೇಷನ್ ಅವರು ತುಂಬ ಕ್ಲೀನಾಗಿ ಮೇಂಟೈನ್ ಮಾಡ್ತಿದ್ದಾರೆ, ನೀನು ಕಡಲೆಕಾಯಿ ತಿಂದು ಸಿಪ್ಪೆಲ್ಲ ಕೆಳಗಡೆ ಹಾಕ್ಬಿಡ್ಬೇಡ ಅಂತ ಹೇಳಿದೆ. ಫಸ್ಟಕ್ಕೆ ನಿನ್ನ ಮಗ ಓದಿಸ್ಕೊಂಡ್ರು ನಾನೇನು ಮಾಡಲಿ?
ಹೌದು, ನೀವು ಈ ಸೀರೆನ ನೆನ್ನೆ ತಾನೇ ಕೊಡ್ಸಿದ್ದು, ಮತ್ತೆ ಈ ಫೋಟೋಲು ಇದೇ ಸೀರೆ ಇದೆಯಲ್ಲ, ಅದೇ ಹಾಗೆ?
ಹಾಂ ರಾಘವೇಂದ್ರ, ನಮ್ಮಪ್ಪ, ನಿಮ್ಮ ಮಾವ.
ಅದ್ಯಾರು?
ಅದು ಈ ಸೀರೆ ನೀನು ತುಂಬಾ ಇಷ್ಟಪಟ್ಟು ತಗೊಂಡಿದ್ದೆ ಆವಾಗ, ಆಕ್ಸಿಡೆಂಟ್ ಬಿಫೋರು. ಆಕ್ಸಿಡೆಂಟ್ ಆದ್ಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ. ನಿನಗೆ ಮತ್ತೆ ಹಳೆ ನೆನಪು ಬರಲಿ ಅನ್ನೋಕ್ಕೋಸ್ಕರ ಹತ್ತಾರು ಅಂಗಡಿ ಹುಡುಕಿ ನಾನೇ ಇದನ್ನು ತಗೊಂಡ್ ಬಂದೆ. ಅರ್ಥ ಆಯ್ತಾ?
ಏನದು ಮಗುವಳ ಶಬ್ದ?
ಹ್ಞೂ ಹ್ಞೂ ಹ್ಞೂ
ನಮ್ಮನೆಲ್ಲ ಅಂದ್ರೆ ಮಗು ನಮ್ದಾ?
ಹ್ಞೂ ಹ್ಞೂ ಹ್ಞೂ
ನಾನು ಅಮ್ಮನ?
ನಾನಪ್ಪ. ಹ್ಞೂ
ಆಕ್ಸಿಡೆಂಟಲ್ಲಿ ಯಾವ್ದನ್ ಬೇಕಾದ್ರೂ ಮರಿಬಹುದು, ಹೆತ್ತ ಮಗುನ್ ಮರೆಯೋಕ್ ಸಾಧ್ಯನಾ? ನನ್ನಿಂದ ನಂಬೋಕೆ ಆಗ್ತಿಲ್ಲ, ನನ್ ತಲೆ ಚಿಟ್ಟು ಹಿಡಿತಾ ಇದೆ.
ನನ್ಗೀಗ್ಲೇ ಚಿಟ್ಟು ಹಿಡಿದೋಗಿದೆ.
ನಾನೊಂದ್ ವೇಳೆ ಮರ್ತಿರ್ಬಹುದು, ಮಗು ತಾಯಿನ ಮರೆಯಕ್ಕಾಗತ್ತಾ? ನನ್ನ ನೋಡಿದ ತಕ್ಷಣ ಯಾಕೆ ಅಳ್ತಾ ಇದೆ?
ಅವನಿಗೆ ಹೊಟ್ಟೆ ಹಸು ಅಂತ ಕಾಣುತ್ತೆ. ಒಂದು ನಿಮಿಷ ಇರು, ಹಾಲು ತಂದ್ಬಿಡ್ತೀನಿ. ಇರು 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 ಇರು, ಅಮ್ಮ ಇದ್ದಾಳಲ್ಲ. ಹ್ಞೂ.
ಹೊಟ್ಟೆ ಹಸುನ ಚಿನ್ನು ಮರಿಗೆ ಅಳ್ಬೇಡ ಅಮ್ಮ, ತಡಿ ಹಾಲ್ ಬೇಕಾ? ಕೊಡ್ತೀನಿ ಕೊಡ್ತೀನಿ. ಜಾಣ ಮರಿ, ಕುಡಿ ಚಿನ್ನು. ಯಾಕೋ ಹಠ ಮಾಡ್ಬೇಡ.
ಅಯ್ಯಪ್ಪ,
ಯಾಕ್ರಿ ಬೆಚ್ಬಿದ್ರಿ? ಯಾವತ್ತು ಏನು ಕಾಣ್ದೇ ಇರೋರ್ ತರ?
ಅದೆಲ್ಲ ಏನಿಲ್ಲ.
ಮಗುಗೆ ಒಂದ್ ವರ್ಷ ಆಗಿರ್ಬೋದಾ?
ಒಂದು ತಿಂಗಳು ಕಡಿಮೆ.
ಮಕ್ಕಳು ಸಾಮಾನ್ಯವಾಗಿ 1.5 ವರ್ಷದವರೆಗೂ ತಾಯಿ ಹಾಲು ಕುಡಿತಾರಲ್ವಾ?
ಹ್ಞೂ, ಕೆಲವ್ರು 2 ವರ್ಷ, ನಾನು 3 ವರ್ಷ ಕುಡ್ದಿದ್ದೀನಿ.
ಮತ್ತೆ ನನ್ನ ಎದೆಲ್ ಹಾಲೇ ಬರ್ತಿಲ್ಲ ಯಾಕ್ರಿ?
ಅದು ಆಕ್ಸಿಡೆಂಟ್ ಆಯ್ತಲ್ಲ, ಬತ್ತೋಗಿರ್ಬೇಕು.
ಆಕ್ಸಿಡೆಂಟ್ ಆದ್ರೆ ಇದೆಲ್ಲ ಆಗತ್ತಾ?
ಅಷ್ಟು ಮಾತ್ರ ಆಗಿದೆ ನಿನ್ ಪುಣ್ಯ, ಇನ್ನೇನು ಆಗಿದೆಯೋ. ಅವನಿಗೆ ಬಾಟ್ಲಲ್ಲಿ ಕುಡ್ದ ಅಭ್ಯಾಸ. ನೀನ್ ಇಂಥ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಕ್ ಹೋಗ್ಬೇಡ. ಅವನಿಗೆ ಸೈಡಲ್ಲಿ 2 ಒಳ್ಳೆ ಹಲ್ಲಿದೆ. ಅವನೇನಾದ್ರು ಕೋಪ ಬಂದು ಕಚ್ಬಿಟ್ಟು ನಿನ್ಗೆ ಸೆಪ್ಟಿಕ್ ಆಗೋಯ್ತು ಅಂದ್ರೆ ನಾನೇ ನೋಡ್ಕೋಬೇಕು. ತಗೋ ಕುಡ್ಸು, ಮಗು ಕುಡ್ಸು, ನೀನ್ ಕುಡ್ದ್ಬಿಡ್ಬೇಡ.
ಆ ಅಲ್ಬೇಡ ಪುಟ್ಟ, ತಗೊಮ್ಮ ತಗೊಮ್ಮ ತಗೊಮ್ಮ.
ಅಪ್ಪ, ತಪ್ಪಿಸ್ಕೊಂಬಿಟ್ಟೆ. ಅವಳು ಬಾತ್ರೂಮಿಂದ ಬರೋ ಅಷ್ಟ್ರಲ್ಲಿ ನಾನಾಗ ಮಲ್ಕೊಂಬಿಡ್ಬೇಕು, ಇಲ್ಲಾಂದ್ರೆ ತಾಪತ್ರೆ.
Well done, well done.
ಬಾತ್ರೂಮಲ್ಲಲ್ವ ನೀನು?
ಬಾತ್ರೂಮ್ ಅಲ್ಲಿ ಟ್ಯಾಪ್ ಲೀಕ್ ಆಗ್ತಾ ಇದೆ. Now only have come to know what feelings and affection you have on me. Hats off.
ನೀನೇನೋ ಬೈತಾ ಇದೆ ಅಂತ ನನಗೆ ಗೊತ್ತು, ಆದ್ರೆ ಏನ್ ಬೈತಾ ಇದೆ ಅಂತ ಮಾತ್ರ ನನಗೆ ಅರ್ಥ ಆಗ್ತಾ ಇಲ್ಲ.
ಯಾರ್ಗೆ? ನಿಮ್ಗ ಅರ್ಥ ಆಗ್ತಿಲ್ಲ. ಹುಟ್ ನೋಡು, ತುಂಬಾನೇ ಡೇಂಜರ್ ಪಾರ್ಟಿ ನಿನ್ ಗಂಡ ಅಂತ ಡಾಕ್ಟರ್ ನಂಗೆ ಮೊದ್ಲೇ ಹೇಳಿದ್ದಾರೆ.
ಲಲಿತಾ,
Shut up. ನನ್ಗನ್ಸತ್ತೆ ನೀವ್ ನನ್ನನ್ನ ಗುಲಾಮಲ್ ತರ ಟ್ರೀಟ್ ಮಾಡಿರ್ತೀರಾ. ಈ ಸ್ಯಾರಿ, ಈ ಜ್ಯುವೆಲ್ರಿ ಯಾವ್ದಾದ್ರೂ ನನ್ ಟೇಸ್ಟಿಗಿದ್ಯಾ? ಎಲ್ಲ ಔಟ್ ಆಫ್ ಫ್ಯಾಷನ್. ಇಲ್ಲ, ಈಗ ನನಗನ್ನಿಸ್ತಾ ಇದೆ ನನಗಿಷ್ಟ ಇಲ್ಲದೆ ಇದ್ರು ಇದನ್ನೆಲ್ಲ ತಂದು ಹಾಕೋ ಹಾಕೋ ಅಂತ ಫೋರ್ಸ್ ಮಾಡಿರ್ತೀರಾ. ನಿಮ್ ಟಾರ್ಚರ್ ತಡಿಲಾರ್ದೆ ಸೂಸೈಡ್ ಮಾಡ್ಕೊಳಕ್ ಹೋಗಿ ಈ ತರ ಅರ್ಧಂಬರ್ಧ ಆಗಿ ನಿಂತಿದ್ದೀನಿ. I am right?
ಇಲ್ಲ ಲಲಿತಾ, ಇಲ್ಲ, ನೀನ್ ಅನ್ಕೊಂಡಿರೋ ತರ ಏನು ನಡೆದಿಲ್ಲ.
ಹಾಗಾದ್ರೆ ಅವೆಲ್ಲ ಯಾಕೆ ಅಲ್ಯಾಕೆ ಹೋಗಿ ಮಲ್ಕೊಳ್ಬೇಕು? Come on, speak out Gopal. There is a bed, I am your wife, why is stupid things then? ರೀ, ನಿಮ್ಗಿಲ್ಲೇನೋ ಇದೆ.
ಇಲ್ಲ ಇಲ್ಲ, ಡಾಕ್ಟರ್ ಹೇಳಿದ್ದಾರೆ ಸ್ವಲ್ಪ ದಿವಸ ನಿನ್ ಜೊತೆ ಮಲ್ಕೋಬಾರ್ದು ಅಂತ.
Don't bluff to me.
ಇಲ್ಲ, ಡಾಕ್ಟರ್ ನನ್ನ ಪರ್ಸನಲ್ ಕರ್ಕೊಂಡು ಹೋಗಿ ಹೇಳಿದ್ರು.
ಇಲ್ಲ, ನಮ್ ಮ್ಯಾರೇಜ್ ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ? ನಿಜವಾಗ್ಲೂ ನಾವಿಬ್ರು ಅನ್ಯೋನ್ಯವಾಗಿದ್ವಾ? ನನಗೆ ಹಳೇದೆಲ್ಲ ಗೊತ್ತಾಗ್ಬೇಕು.
ಅದು ನಿನಗೆ ತಾನಾಗಿ ಹಳೆ ನೆನಪು ಬರೋವರೆಗೂ ನಾನೇನು ಹೇಳಿ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಅದೆಲ್ಲ ನಂಗೆ ಗೊತ್ತಿಲ್ಲ. ನನ್ ಬಗ್ಗೆ ನಾನ್ ತಿಳ್ಕೊಳ್ಳೋವರೆಗೂ ಮನೆ ಒಳಗ್ ಬರೋದಿಲ್ಲ.
ಲಲಿತಾ, ಲಲಿತಾ, ಆಲ್ರೆಡಿ ನಿನ್ನ ಆರೋಗ್ಯ ಸರಿ ಇಲ್ಲ, ಹೊರಗಡೆ ಹಿಮ ಬೇರೆ ಬೀಳ್ತಾ ಇದೆ, ನೀನ್ ಹಠ ಮಾಡ್ಕೊಂಡು ಇಲ್ಲಿ ಬಂದು ಕೂತ್ಕೊಂಡಿದ್ಯಾ? ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಒಳಗಡೆ ಬಾಮ್ಮ.
ಏನಾದ್ರೂ ಆಗ್ಲಿ, ನಮ್ ಮ್ಯಾರಿಡ್ ಲೈಫ್ ಬಗ್ಗೆ ನಾನ್ ತಿಳ್ಕೊಳ್ಳೋವರೆಗೂ ಖಂಡಿತ ಒಳಗ್ ಬರೋದಿಲ್ಲ. ಹಾ.
Good
Good morning, good morning, good morning. Baba, ಅಡುಗೆ ಎಲ್ಲ ರೆಡಿ, ಅಡುಗೆ ರೆಡಿ, ಇಡ್ಲಿ ರೆಡಿ, ಪೂರಿ ರೆಡಿ, ಮಧ್ಯಾಹ್ನದ ಊಟನೂ ರೆಡಿ. ಚೆನ್ನಾಗಿ ತಿನ್ಕೊಂಡಿರ್ಬೋದು ನೀನು.
ಇದನ್ನೆಲ್ಲ ನಾನ್ ತಾನೇ ಮಾಡ್ಬೇಕು, ನೀವ್ಯಾಕ್ ಮಾಡ್ತಿದ್ದೀರಾ?
ನೀನೇ ಮಾಡ್ಬೇಕು. ಆದ್ರೆ ಡಾಕ್ಟ್ರು 3 ತಿಂಗಳು ನಿನ್ನ ಹತ್ರ ಯಾವ ಕೆಲಸನೂ ಮಾಡಿಸ್ಬಾರ್ದು ಅಂತ ಹೇಳಿದ್ದಾರೆ. ನಾನು ಹೇಗೂ ಪ್ರೆಸ್ಗೋಬೇಕಲ್ಲ, ಒಬ್ಳೆ ನೀನು ಹೊಟ್ಟೆ ಹಸ್ಕೊಂಡಿರ್ತೀಯ, ಅದಕ್ಕೆಲ್ಲ ಮಾಡಿಟ್ಬಿಟ್ಟಿದ್ದೀನಿ. ಕಾಫಿ ತಗೋ, ಚೆನ್ನಾಗಿ ಹಲ್ಲುಜ್ಬಿಟ್ಟು ಕುಡಿ. ಕಮಾನ್ ತಗೋ.
ನನ್ನನ್ನು ಕ್ಷಮಿಸ್ಬಿಡ್ರಿ, ನಿಮ್ ಒಳ್ಳೆ ಮನಸ್ಸನ್ನ ಅರ್ಥ ಮಾಡ್ಕೊಳ್ದೆ ರಾತ್ರಿ ನಿಮ್ಮನ್ನೇನೇನೋ ಅಂದ್ಬಿಟ್ಟೆ.
ಪರವಾಗಿಲ್ಲ ಬಿಡು, ಅಂದಿದ್ ನೀನ್ ತಾನೆ.
Thank you.
ಥ್ಯಾಂಕ್ಸ್ಗೆ ಇದಾ? ಹಾಗಾದ್ರೆ ಉಳ್ದಿದ್ದಕ್ಕೆ?
ರೀ
ಯಾತ್ರ ಮನುಷ್ಯ ನೀನು, ಒಂದ್ ಸಣ್ಣ ವಿಷಯಕ್ಕೋಸ್ಕರ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ?
ಇನ್ನೇನು, ನಾನೀಗ ಮನೆಗೆ ಹೋಗ್ತಿದ್ದಂಗೆ ಅವಳ ಕೈಯಲ್ಲಿ ತಾಳಿ ಹಿಡ್ಕೊಂಡು ನಿಂತಿರ್ತಾಳೆ, ನಾನೇನ್ ಮಾಡ್ಬೇಕು?
ಹಾ, ಕಟ್ಬಿಡು. ಏನ್ ಮನುಷ್ಯನೇ ನೀನು, ಹುಡುಗಿರು ಸಿಕ್ಕಿದ್ರೆ ಸಾಕು ಅಂತ ಅಲಿತಿರ್ತಾರೆ, ನೀನ್ ನೋಡಿದ್ರೆ ಹೆದರ್ಕೊಂಡ್ ಬರ್ತಿದೀಯಾ.
ಅಯ್ಯೋ ನಿಮ್ಮನ್ನ ಹಂಗೆ
ಹತ್ರ ಬರ್ಬೇಡ, ಹೆದರಿಕೆ ಆಗುತ್ತೆ. ಯಾವ್ಯಾವ್ದಕ್ಕೂ ಔಷಧಿ ಕೊಡ್ತೀನಿ, ಇದು ಕೊಡಲ್ಲ ಅಂತೀನ? ಸುಮ್ಮನೆ ಕೊಡ್ತೀನಿ.
ಏನ್ ಸುಮ್ನೆ ಇರು ಸುಮ್ನೆ ಇರು ಅಂತ ನನ್ನ ಸಮಾಧಾನ ಪಡಿಸೋದು ನೀವು?
ಯಾಕಯ್ಯ ನನ್ನ ಪ್ರಾಣ ಹಿಂಡ್ತಾ ಇದ್ದೀಯಾ? ತಾಳಿ ಕೆಳಗಿಡಬಾರ್ದು, ಅಪಶಕುನ, ನಾನು ಒಪ್ಕೋತೀನಿ. ಹಾಗಂತ ಯಾವಾಗ ಅಂದ್ರೆ ಅವಾಗ ತಾಳಿ ಕಟ್ಬಿಡಕ್ಕಾಗತ್ತಾ? ಅದಕ್ಕೊಂದು ಟೈಮು, ಗಳಿಗೆ, ಮುಹೂರ್ತ ಅನ್ನೋದು ಬೇಡವಾ? ಈಗ ನಡೀತಾ ಇರೋದು ನೋಡಿದ್ರೆ ಆಷಾಢ, ಮುಂದಿನ ತಿಂಗಳು ಅಧಿಕ ಮಾಸ, ಯಾವ ಶುಭ ಕಾರ್ಯನೂ ಮಾಡಬಾರ್ದು ಅಂತ ನಮಗೆ ಪುರೋಹಿತರು ಹೇಳಿದ್ದಾರೆ. ನೀನ್ ನೋಡಿದ್ರೆ ತಾಳಿ ಕಟ್ಬೇಕು ತಾಳಿ ಕಟ್ಬೇಕು ಅಂತ ಕಾಲ್ ಮೇಲೆ ಬಿಸಿನೀರು ಸುರ್ಕೊಂಡು ತಕ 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 ಅಂತ ಕುಣಿಯೋಂತರ ಕುಣಿತಿದ್ದೀಯಾ.
ಡಾಕ್ಟ್ರೆ, ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ,
ರೀ, ಪುರೋಹಿತ್ರೇನಾದ್ರೂ ಹೇಳಿದ್ರೆ ಅದ್ರಲ್ಲಿ ಏನೋ ವಿಷಯ ಇರುತ್ತೆ. ಹಾ ಪುರೋಹಿತ್ರೆ, ನನ್ ತಾಳಿ ಮಿಸ್ ಆಗಿದೆಯಲ್ಲ, ಅದ್ರಿಂದ ನಮ್ ಯಜಮಾನ್ರಿಗೆ ತೊಂದರೆ ಆಗ್ಬೋದು, ಅದಕ್ಕೆ ಏನಾದ್ರೂ ಪರಿಹಾರ ಇದೆಯಾ?
ಹೌದೌದು, ನಾವ್ ಹೇಳಿದ್ರೆ ಇರೋದಿಲ್ಲ.
ಡಾಕ್ಟ್ರೆ, ಇದ್ರ ಬಗ್ಗೆ ಏನು ಚರ್ಚೆನೆ ಮಾಡಿಲ್ಲ ನೀವು.
ರೀ ಅಭಿಷ್ಟು ಅಲ್ರಿ, ಅರ್ಶಿನದ ದಾರನ ಗಂಟ ಹಾಕಿ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡಿದ್ರೆ ಏನೂ ಆಗೋದಿಲ್ಲ ಅಂತ ಎರಡೆರಡು ಸತಿ ಹೇಳಿದ್ರಲ್ರಿ.
ಹೌದು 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 ಹೌದು.
ಪುರೋಹಿತ್ರೆ, ತಾಳಿ ಕಟ್ಟಕ್ ಒಳ್ಳೆ ದಿವಸ ಯಾವ್ದು ಅಂತ ಹೇಳ್ತೀರಾ?
ಲಲಿತಾ, ಅದಕ್ಕೆ ಯಾಕೆ ಇಷ್ಟೊಂದು ಅವಸರ? ಆಮೇಲೆ ಅದ್ರ ಬಗ್ಗೆ
ಅವಳು ಹೇಳ್ತಾ ಇರೋದು ಸರಿಯಾಗಿದೆ, ನೀನ್ ಸುಮ್ನೆ ಇರು. ಪುರೋಹಿತ್ರೆ, ನಿಮ್ ಮನೆಗೆ ಬಂದಾಗ ಅದ್ಯಾರಿಗೂ ನೀವು ನವೆಂಬರ್ 15 ತುಂಬಾ ಒಳ್ಳೆ ದಿವಸ ಅಂತ ಹೇಳ್ತಿದ್ರಲ್ಲ, ಆ ದಿನನೇ ಈ ಕಾರ್ಯಕ್ರಮ ಯಾಕೆ ಇಟ್ಕೋಬಾರ್ದು?
ಇಟ್ಕೋಬಹುದು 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 ಇಟ್ಕೋಬಹುದು
ನನ್ನ ಮಕ್ಕಳ ತೆಗಿಯಲ್ಲ, ತೆಗೆದ್ರು ಮುಚ್ಚಲ್ಲ.
ಹಿಡ್ಕೋಬಹುದು.
ಲಲಿತಾ, ನಿನ್ ಡೈರಿನಲ್ಲಿ ಎಂಟ್ರಿ ಮಾಡ್ಕೊಳಮ್ಮ, ನವೆಂಬರ್ 15.
ಟಡಡಡಡನ್ ಟನ್ ಟಡಡನ್ ಟನ್ ಟಡಡಡನ್ ಟನ್ ಟಡಡ.
ರೀ ರೀ, ಸ್ವಲ್ಪ ಬರ್ತೀರಾ?
ಆ ಬಂದೆ ಕಣೆ. ಇವಳು ಯಾಕೆ ಕರೀತಾಳೆ ಅದೆಲ್ಲ ಗೊತ್ತಾಗಲ್ಲ. ಅಲ್ಲೇ ಇರಪ್ಪ, ಬಳ್ಕೊಂಬಿಟ್ಟಿಯ ಬಂದು ಮುಖಕ್ಕೆ. ಹ್ಮ್, ಬಂದೆ ಕಣೆ. ಅಯ್ಯೋ ಬಾಬಾ,
ಏನಾಯ್ತು? ಬನ್ರಿ ಇಲ್ಲಿ. ಇದು ತುಂಬಾ ಲೂಸ್ ಆಗಿದೆ, ಸ್ವಲ್ಪ ಪಿನ್ ಹಾಕ್ತೀರಾ? ಏನು ಹಾಕ್ರಿ. ಕಣ್ ಮುಚ್ಕೊಂಡಿದ್ದೀರಾ, ತೆಕ್ಕೊಂಡಿದ್ದೀರಾ?
ಏನ್ ಕರ್ಮನೋ ಇದೆಲ್ಲ ನನಗೆ. ಅಯ್ಯಪ್ಪ, ಏಯ್ ಮುಚ್ಚ ಬಾಯಿ, ನೀನೇನ್ ಕಿಸೀತಾ ಇದೀಯಾ?
ಏನಾಯ್ತು? ಮಗುನ ಯಾಕ್ರಿ ಬೈತೀರಾ? ಹೆಂಡತಿ ಬ್ರಾಗ್ ಪಿನ್ ಹಾಕೋದು ಕರ್ಮಾನಾ?
ಅಲ್ಲ ಲಲಿತಾ, ಮಗು ಎದುರುಗಡೆ ನೀನು
ನನ್ಗೆ ಮಗು ಗಂಡ ಎಲ್ಲ ಒಂದೇನೆ. ಹೊಸ್ದಾಗಿ ನಾನು ನೋಡೋ ತರ ನಡಕ್ತಾ ಇದ್ದೀರಲ್ಲ.
ಏನು ಹೆಂಗಾಡ್ತಾ ಇದ್ದಾಳೆ?
But you are very sweet ದಾ.